ಈ ರೀತಿ ಬಹಳ ಚ ಅಲ್ಲ ಅಣ್ಣ ಮುಗಿಸ್ಬಿಡ್ತೀನಿ ನಾನು, ಹೇಳಿ
ವಿರೋಧ ಪಕ್ಷದ ನಾಯಕರೇ, ನಮ್ಮ ಅರಸೀಕೆರೆಯಲ್ಲಿ
ಶಿವಲಿಂಗ ಮಾತು ಮುಗಿಸ್ಲಿ,
ಸರ್, ನಾವು ಮಾತಾಡೋವಾಗ ಬೇಡ ಅಂತೇಳಿ.
ಇಂಜಿನಿಯರಿಂಗ್ ಕಾಲೇಜು ಇನ್ನು ಹದಿನೈದು ದಿವಸ ಆದಲ್ಲಿ ಓಪನ್ ಮಾಡಿದ್ವಿ.
ಆಯ್ ಮಾತಾಡಿ
ಹಾ ಆಯ್ತು, ಮಾತಾಡೋವಾಗ ಹೇಳಿ, ಆಮೇಲೆ ಮಾತಾಡ.
ಅಲ್ಲಲ್ಲ, ನೀವು ಒಂದು ಕಟ್ಟಿಲ್ಲ ಅಂದ್ರೆ ಅರಸೀಕೆರೆ ಏನ್ ತಿಳ್ಕೋಬೇಕು?
ನೀವು, ಮತ್ತೆ ಮಾತಾಡಿ ಶಿವಲಿಂಗ ಅವ್ರೆ.
ಯಾರು ಕೊಟ್ಟಿದ್ದು?
ಕಾಲೇಜು ನೀವು ಕೊಟ್ಟು ಹೋದ್ರಿ ಮನೆಗೆ, ಕಟ್ಟಿದ್ಯಾರು?
ಕೊಟ್ಟೋದ್ರಿ, ಸ್ಯಾಂಕ್ಷನ್ ದುಡ್ಡು ಮಾಡಿ ಕೊಟ್ಟು ಇವರಿಗೆ.
ಅಲ್ಲಲ್ಲ, ನೀವು
ಇವರು ಅವ್ರ ಸರ್ಕಾರದಲ್ಲಿ ಇದ್ದಾಗಲೂ ಕೊಟ್ಟಿರ್ಲಿಲ್ಲ, ಜೆ ಡಿ ಎಸ್
ಕೊಡೋದೇ ಮೇನ್ ಅದಲ್ಲ, ಕೊಟ್ಟ ಮೇಲೆ ಸ್ಟಾರ್ಟ್
ಯಾವ್ದಾರು
ನಲ್ಲಿ
ಆಗೇ ಆಗುತ್ತೆ.
ಕೊಡ್ಲಿ.
ಕೊಟ್ಟಿದ್ದೀವಿ.
ಪಾಲಿಟೆಕ್ನಿಕ್ ಒಂದೇ ವರ್ಷದಲ್ಲಿ ಶಂಕುಸ್ಥಾಪನೆ ಹಾಕಿ
ಕೊಟ್ಟಿರೋರು ಯಾರು ಅಂತ ಹೇಳಕ್ ಇವ್ರಿಗೆ ನಿಷ್ಠೆ ಇಲ್ಲ ಅಂದ್ರೆ
ಕೊಡೋದೇ ಮೇನ್ ಇದೆ, ಕೊಟ್ಟ ಮೇಲೆ
ಒಂದೇ ವರ್ಷದಲ್ಲಿ
ಇವ್ರು
ಸ್ಟಾರ್ಟ್ ಆಗ.
ಮುಗಿಸಿದೀವಿ, ಒಂದು ವರ್ಷದಲ್ಲಿ ಮುಗಿಸ ನೋಡ್ರಿ.
ಯಾವ ರೀತಿ ವ್ಯಕ್ತಿ ಅಂತ ಹೇಳ್ಬೇಕು ನಾನು? ಅರೇ ನಿಮ್ಗೆ ಅಷ್ಟು ನಿಷ್ಠೆ ಇಲ್ಲ ಬರ್ರಿ.
ನೀವು ಮಂಜೂರಾತಿ ಕೊಟ್ರಿ, ಮುಗಿಲಿಲ್ಲ.
ಅಯ್ಯೋ ಅದನ್ನು
ಸನ್ಮ
ನೀವು ಈಗ ಚರ್ಚ್ ಕಡೆ ಎರಡು ವರ್ಷದಲ್ಲಿ ಯಾವ್ಯಾವ ತಾಲೂಕಲ್ಲಿ ಏನೇನ್ ಕೆಲಸ ಇದೆ ಅನ್ನೋದನ್ನ ಚರ್ಚ್ ಇಟ್ರೆ ಅದಕ್ಕೆ ಏಕಮುಖವಾಗಿ ನೀವು ಹೊಡ್ಕೊಂಡು ಹೋಗ್ಬಿಟ್ರೆ
ಬೆಂತಡ್ಕೋತೀಯ ಬನ್ನಿ. ಹಾ ಹೇಳ್ಬೇಕು ಗಟ್ಟಿಯಾಗಿ, ಯಾರ ಕಾಲದಲ್ಲಿ ಯಾರು ಯಾವ ಕೊಟ್ಟಿಲ್ಲದ ಕಾಲದಲ್ಲಿ ನಾವು ಬಂದಾಗ ನೀವು ಕೇಳಿದ್ರಿ ನಿಮಗೆ
ಶಿವಲಿಂಗ ಅವ್ರೆ ಅವರು ಚ
ಅಲ್ಲಿ ನಮ್ಮನ್ನೇನ್ ತಿಳ್ಕೊತಾರೆ
ಬೇಡಿಕೆ ಅನ್ನೋ.
ಮಾತಾಡ್ತಾರೆ, ಅವ್ರ ಕ್ಷೇತ್ರ ನೀವು ಯಾಕೆ ಇದು ಮಾಡ್ತೀರಿ?
ಜನ? ಏನು ಅರಸೀಕೆರೆ ಈಗ ಈ ಕಡೆ ಏನು
ನಿಮ್ಮ ಕ್ಷೇತ್ರ ಬಂದಾಗ ನೀವು ಮಾತಾಡಿ.
ಹೇಳಿ ಅದನ್ನ.
ಅಭಿವೃದ್ಧಿನೇ ಮಾಡ್ತಾ ಇಲ್ವೇನೋ ಎಂ ಎಲ್ ಎಗಳು ಅಂತ ತಿಳ್ಕೊಳಕ್ವಾ?
ಅಶ್ವಥ್ ನಾರಾಯಣಪ್ಪ ನಿನ್ನ ಹತ್ರ ಬಂದಿದ್ದೆ ಕೊಟ್ಟೆ ಅಂತ thanks ಹೇಳಿ, ನೀನ್ ಕಂಪ್ಲೀಟ್ ಮಾಡಿದೆ ಅಂತ ಹೇಳು.
ಹಾ ಮತ್ತೆ ಅದು ನಂದು ಈ ಸರ್ಕಾರದ ಒಂದು
ಹಾ,
ಕಂಪ್ಲೀಟ್ ಅಲ್ಲ,
ಅನ್ಕೊಂಬಿಟ್ರೆ.
ಅದನ್ನ ಯಾಕೆ ಮುಚ್ಚಿಟ್ಟು ಇದು ಮುಚ್ಚಿಟ್ಟು ಇದನ್ನ ಹೇಳಕ್ ಹೋಗ್ತೀರ ಅದನ್ನ?
ಕಂಪ್ಲೀಟ್ ಮಾಡಕ್ ದುಡ್ಡು ಕೊಟ್ಟಾರ ಯಾರು? ಇವ್ರು ಐದು ರೂಪಾಯಿನೂ ಕೊಡ್ಲಲ್ಲ. ಆಮೇಲೆ ಆಗಿದ್ದು ಇವ್ರು ಇವ್ರು ಮಂಜೂರು
ಅಧ್ಯಕ್ಷರು ಕೂತ್ರಿಸಿ ಅವ್ರಿಗೆ,
ಓಕೆ ಶಿವಲಿಂಗ ಅವ್ರೆ,
ಮಾಡ್ಕೊಟ್ಟು ಹೋದ್ರು ಅಷ್ಟೇ.
ಅಟ್ಲೀಸ್ಟ್ ಮಾತಾಡೋರ್ಗು ಕಂಪ್ಲೀಟ್ ಮಾಡೋರ್ಗು ಒಂದು ಅರ್ಧ ಗಂಟೆ.
ಅದು ಮಂಜೂರಾಯಿತು ಯಾವ ಕಾಲದಲ್ಲಿ ಅದನ್ನ ರಾಟಿಫಿಕೇಶನ್ ಮಾಡಿರು.
ಶಿವಲಿಂಗ ಅವ್ರು ಮಾತಾಡ್ಲಿ ಅವರು. ಅವ್ರು ಮಾತ್ ನೋಡಿ, ಆಡಳಿತ
ಯಾರು ದುಡ್ಡು ಕೊಟ್ರಲ್ಲ
ಅದೇ
ಆಡಳಿತ ಪಕ್ಷ ಸದಸ್ಯರಿಗೆ
ಎರಡು ವರ್ಷದಲ್ಲಿ ಮುಗಿಯಕ್ಕೆ ಕಾರಣ ಏನು
ಸಭಾಧ್ಯಕ್ಷರೇ, ಇರದೇ ಮೂರು ದಿನ ಸದನ, ದಯವಿಟ್ಟು ಅನೇಕ ಚರ್ಚಾ ವಿಷಯ ವಿಷಯಗಳು ಚರ್ಚೆ ಆಗ್ಬೇಕು.
ನೋಡಿ. ಶಿವಲಿಂಗ ಅವ್ರೆ,
ನೋಡ್ರಿ.
ಶಿವಲಿಂಗೇಗೌಡ್ರೆ ಗಂಭೀರಿ, ಶಿವಲಿಂಗೇಗೌಡ್ರೆ,
ಮುಖವಾಗೆ ಕುತ್ಕೊಂಡು ನಾವಿಲ್ಲಿ ಯಾಕೆ ಕುತ್ಕೋಬೇಕು?
ಅವರು ನೋಡಿ, ಅವ್ರು ಅವರ ವಿಚಾರಣೆ
ಶಿವಲಿಂಗೇಗೌಡ್ರೆ,
ನೀವು ನಮಗೆ ಮಾತಾಡಕ್ಕೂ ಕೊಡಕ್ಕಲ್ಲ.
ಹೇಳ್ತಾರೆ, ನೀವು ನಿಮ್ಮ ವಿಚಾರ ಹೇಳ್ತೀರಿ.
ನಿಮ್ ವಿಷಯ ಬಂದಾಗ
ಶಿವಲಿಂಗೇಗೌಡ್ರೆ,
ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ನಿಮ್ಮ ಎಲ್ಲ ಕೆಲಸ
ಮಾತಾಡ್ರಿ,
ಶಿವಲಿಂಗೇಗೌಡ್ರೆ
ನಿಮ್ ವಿಷಯ ಬಂದಾಗ ಮಾತಾಡ್ರಿ.
ಆಗಿರ್ಬಹುದು, ಅವ್ರದ್ದು ಆಗದಿರ್ಬಹುದು, ಅವ್ರು ಅವರ ವಿಚಾರ ಹೇಳ್ತಾರೆ.
ಯಾವ ಹೇಳಿದ್ನ ಕೇಳ್ಕೊಂಡು ಮನೆಗೆ ಹೋಗ್ ಬಂದಿದ್ರೆ
ನೀವು ಮಾತಾಡೋ ನೀವು ಮಾತಾಡಿ.
ಕೂಡ್ರಿ ಶಿವಲಿಂಗೇಗೌಡ್ರು, ಒಂದು ಅರ್ಧ ತಾಸು ಗಪ್ಪ ಕೂಡ್ರಿ, ಟೈಮ್ ಮುಗಿತೇವೆ ನಿಮ್ಗೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಾ ಕೊಡ್ತಾರೆ.
ಅವ್ರೀಗ ಪ್ರತಿಪಕ್ಷ ನಿಂತುಕೊಂಡು ಅವರ ವಿಚಾರಣೆ ಅವ್ರು ಹೇಳ್ತಾರೆ. ನಿಮ್ಗೆ ಬೇಕಾಗಿ ಅವ್ರು ಹೇಳ್ತಾರ, ನಿಮ್ಗೆ ಬೇಕಾದಾಗೆ ನಿಮ್ಗೆ ವಿಚಾರ, ನಿಮ್ಮಲ್ಲಿ ಏನು ಅಭಿವೃದ್ಧಿ ಆಗಿದೆ, ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅದನ್ನ ಯಾವಾಗ ಕೊಡ್ಲಿ ಮಾತಾಡ್ಲಿಕ್ಕೆ ನಿಮ್ಗೆ?
ಅವಕಾಶವಾ? ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತೀರಿ, ನಾವ್ ಹೆಂಗ್ ಹೇಳೋದು?
ನಿಮ್ಗೆ ಮಾತಾಡಿ ಮಾತಾಡಿ ಮತ್ತೆ ಬೇಕಾದ್ರೆ ಯಾವಾಗ ಒಮ್ಮೆ ಬರುದು, ಮಾತಾಡಿ ಹೋಗುದು, ಮತ್ತೆ ಮನಸ್ಸು ಬಂದಾಗ ಬರುದು, ಇಲ್ಲಿ
ನಿಮ್ಮ ಮಂತ್ರಿಗೆ ಹೇಳ್ಕೊಡಿ.
ಅಧ್ಯಕ್ಷರೇ, ಅವರು ಅಧ್ಯಕ್ಷರೇ ಅವ್ರು ಮೂಗು ಮಾಡಿದವ್ರನ್ನ ಬಿಟ್ಟ ಮೂಗುಬಟ್ಟು ಮಾಡಿದವ್ರು ನೆನೆಸ್ತಾರ.
ಕೂತ್ಕೊಂಡು ಬೇರೆಯವರಿಗೆ ಬುದ್ಧಿ ಹೇಳುದು. ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಮೂಗು ಯಾರು ಮಾಡಿದ ಅದನ್ನ ನೆನೆಸ್ಲಿ.
ಸನ್ಮಾನ್ಯ ಸನ್ ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಜ ಇವ್ರಿಗೆ ಶಿವಲಿಂಗೇಗೌಡರಿಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಕ್ಕೆ ಎಷ್ಟು ಕಾಲೇಜ್ ಕೊಟ್ರು ಕುಮಾರಸ್ವಾಮಿ ಅವರು, ಎಷ್ಟು ಹೈಸ್ಕೂಲ್ ಕೊಟ್ರು, ನೀವು ಯಾಕೆ ಮಾತಾಡಲ್ಲ ಅವೆಲ್ಲ?
ಆಯ್ತು ಸುರೇಶ್ ಅವರೇ, ಆಯ್ತು, ಅದನ್ನ ಈಗ ಯಾಕೆ ನೀವು ಮಾತಾಡೋಕೆ ಮಾತಾಡಿ ಸುರೇಶ್ ಅವರೇ.
ಅಲ್ಲ, ಅದೆಲ್ಲ ದಯಮಾಡಿ ಸ್ವಾತಂತ್ರ್ಯ ಬಂದಾಗ ಎಷ್ಟು ಕಾಲೇಜ್ ಇತ್ತು ಅದಕ್ಕಿಂತ ಡಬಲ್ ಕಾಲೇಜ್ಗಳನ್ನ ಕುಮಾರಸ್ವಾಮಿ ಅವರು
ಈಗ ಈಗ ನೀವು ಮಾತಾಡೋವಾಗ ಮಾ ನೀವು ಮಾತಾಡೋವಾಗ ಮಾತಾಡಿ, ನೀವು
ಶಿವಲಿಂಗೇಗೌಡ್ರೆ,
ಮುಖ್ಯಮಂತ್ರಿಗಳಾದಾಗ ಕೊಟ್ರು.
ಮಾತಾಡೋವಾಗ ಮಾತಾಡಿ.
ಅವೆಲ್ಲ ಶ್ಲಾಘಿಸ್ಬೇಕು ದಯಮಾಡಿ, ಆ ಕೃತಜ್ಞತೆ ಇರ್ಬೇಕು.
ಸುರೇಶ್ ಅವರೇ, ನಾನೆಲ್ಲ ಸದಸ್ಯರಿಗೆ ಹೇಳುದಿಷ್ಟೇ, ಒಂದ್ ಸೆಕೆಂಡ್ ಸುರೇಶ್ ಅವರೇ, ನಾನೆಲ್ಲ ಸ ಹೇಳುದಿಷ್ಟೇ, ಈ ಚರ್ಚೆ ಬೇಗ ಮುಗಿಸ್ಬೇಕು.
ಮಾ
ಅವರವ್ರ ವಿಚಾರವನ್ನು ಹೇಳ್ತಾರೆ. ಕೆಲವು ಕಡೆ ಸಹ ಡೆವಲಪ್ಮೆಂಟ್ ಆಗಿರ್ಬೋದು, ಕೆಲವು ಕಡೆ ಡೆವಲಪ್ಮೆಂಟ್ ಆಗದಿರ್ಬೋದು. ಆದವ್ರು ನಮ್ಗೆ ಆಗಿ ನಮ್ಗೆ ನಾನು ಹೇಳ್ಬೋದು ನನಗೆ ಆಗಿ ಆಗಿದೆ ಅಂತ ಹೇಳಿ ಅಲ್ವಾ, ಅದು ಅವರ ವಿಚಾರ ಹೇಳ್ತಾರೆ ಇದರಲ್ಲಿ.
ಕಾಲೇಜ್ ಕಟ್ಟಿಲ್ಲ, ಒಂದ್ ಇದ್ ಕಟ್ಟಿಲ್ಲ, ಏನು ಮಾಡಿಲ್ಲ ಅಂದ್ರೆ
ಅದಕ್ಕೆ ಅದ ಅದಕ್ಕೆ ಬೇಕಾಗುವಂತಹ
ಹಂಗ ಹೇಳ್ಬಾರ್ದು.
ಅಧ್ಯಕ್ಷರೇ,
ಸರ್,
ಎಲ್ಲ ಉತ್ತರ
ಕೆಲವು
ವಿರೋಧ ಪಕ್ಷ
ಸರ್ಕಾರ
ಕಡೆ
ನಾಯಕರು
ಕೊಡ್ತದೆ.
ಆಗಿದೆ.
ಅಧ್ಯಕ್ಷರೇ
ಮಾತಾಡ್ಲಿ ಸರ್, ಮಾತಾಡ್ಲಿ ಕೊಡಿ ಸರ್.
ಕಾಲೇಜು
ಕೂತ್ಕೊಂಡ ಕೇಳಿ ಅವ್ರನ್ನ.
ಆಯ್ತು, ಸಿಮೆಂಟ್ ಕೂತ್ಕೊಳ್ಳಿ,
ವಿರೋಧ ಪಕ್ಷ ನಾಯಕರು
ಶಿವಲಿಂಗೇಗೌಡರು,
ಶಿವ ಕೂತ್ಕೊಳ್ಳಿ, ಸಂಗಮೇಶ್ ಸಂಗಮೇಶ್
ಅಶೋಕಣ್ಣ ಅಶೋಕಣ್ಣ
ನಾನು ಹೇಳ್ತೀನಿ ಒಂದ್ ನಿಮಿಷ ಕೂತ್ಕೋ, ಒಂದ್ ನಿಮಿಷ, ಒಂದೇ ನಿಮಿಷ ಕೂತ್ಕೋ.
ಕೂತ್ಕೊಳ್ಳಿ, ಕೂತ್
ಅಶೋಕಣ್ಣ ಸಾರಾ ಸೆಪ್ಟ್
ಈಗ
ಶಿವಲಿಂಗ ಅವ್ರೆ,
ಮಾಡಬೇಡ, ಸ್ವಲ್ಪ ಇದ್ ಮಾಡು ಅಷ್ಟೇ.
ಆಯ್ ಶಿವಲಿಂಗ ಅವ್ರೆ
ಆಯ್ತು, ಈ ಶಿವಲಿಂಗೇಗೌಡರು ಅವ್ರಿಗೇನೇನು ಅನ್ಸಿದ್ಯೋ
ನೋಡಿ, ಅಧಿಕಾರದಲ್ಲಿ ಇರುವವರು ಪ್ರತಿಪಕ್ಷ ಟೀಕೆಗಳನ್ನು ಕೇಳಿಸುವಂತಹ ಶಕ್ತಿ ಮತ್ತು ವ್ಯಕ್ತಿತ್ವ ಬೇಕು, ತಾಳ್ಮೆ ಬೇಕು. ಆಯ್ತಾ? ಹೇಳಿ ಕೇಳಿ, ನೀವೆಲ್ಲ ಕೂಡ ಅದಕ್ ಅದಕ್ಕೆ ಉತ್ತರ ಕೊಡುವಂತ ಉತ್ತರ ಕೊಡುವಾಗ ಸರ್ಕಾರ ಕೊಡ್ತದೆ.
ಈ ಸದನಕ್ಕೆ ಸೀಮಿತ ಅಲ್ಲ, ಮಾಧ್ಯಮ ಐದೈದು ನಿಮಿಷ ಹೊಡಿತಾ ಇರ್ತಾರೆ ಈಗ. ಹಾ.
ನಿಮ್ಗೆ ಬೇಕಾದಾಗೆ ಮಾತಾಡ್ಬೇಕಂತ ಹೇಳಿದ್ರೆ ಆಗುದಿಲ್ಲ. ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ. ನಿಮ್ಗೆ ಅವ್ರು ಕೂತ್ಕೊಂಡ ನಂತರ ನಿಮ್ಗೆ ಮಾತಾಡುವಾಗ ನೀವೆದ್ದು ನಿಂತು ಎಷ್ಟು ಬೇಕಾದ್ರೂ ಯಾವ ವಿಚಾರ ಬೇಕಾದ್ರೂ ಸೀಮಿತವಾಗಿ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ ನೋಡಿ, ಈ ಪದೇ ಪದೇ ನೋಡಿ ನಾನು ಬೇಗ ಮುಗಿಸ್ಬೇಕು ಅಂತ ಇದ್ದೆ, ಪದೇ ಪದೇ ನಾನು ಶಿವಲಿಂಗೇಗೌಡರಿಗೂ ನಾನು ವಿನಂತಿ ಮಾಡ್ತೀನಿ, ಅವ್ರಿಗೂ. ಅವರು ಜ್ಞಾನಿಗಳಿದ್ದಾರೆ, ಅವ್ರಿಗೆ ಇಲ್ಲಿ ಸೀಟ್ ಸಿಗ್ಬೇಕಾಯ್ತು, ಬಸ್ ಮಿಸ್ ಆಯಿತು. ನಾನು ಹೇಳೋದು ಪರವಾಗಿಲ್ಲ, ಬಸ್ ಮಿಸ್ ಆದ ಪರವಾಗಿಲ್ಲ, ಇವಾಗ ಏನು ರೆಡಿ ಮಾಡ್ಕೊಂಡು ಅವರು ಮಂತ್ರಿ ಯಾರು ಉತ್ತರ ಕೊಡ್ತಾರೋ ಅವ್ರಿಗೆಲ್ಲ ಬರ್ಕೊಟ್ಬಿಡಿ, ಅವ್ರು ಏನೇನು ಬೇಕೋ ಎಲ್ಲ ಓದ್ಲಿ.
ಎಲ್ಲಿ ಕೊಡುವ?
ಯಾಕಂದ್ರೆ ಮಂತ್ರಿಗಳಿಗೆ ಸ್ವಲ್ಪ ಜ್ಞಾನ ಕಡಿಮೆ ಇರ್ತತೆ, ಅದಕ್ಕೋಸ್ಕರ ಕೊಟ್ಟರೆ ಅವ್ರು ಹೇಳಿ. ಸುಮ್ಮನೆ ಮಧ್ಯ ಮಧ್ಯೆ ತೊಂದರೆ ಮಾಡೋದ್ರಿಂದ ನಮ್ಮ ಭಾಳಷ್ಟು ಸದಸ್ಯರು ಮಾತಾಡಬೇಕಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ನಾನು ಪ್ರಮುಖವಾಗಿ ಈ ಸರ್ಕಾರ ಮುಖ್ಯಮಂತ್ರಿಗಳು ಹೊಸದಾಗಿ ಬಂದಾಗ ಅವರು ಬಹಳ ಘೋಷಣೆಗಳನ್ನು ಮಾಡ್ತಾಯಿದ್ರು. ನನಗೂ ಫ್ರೀ ಮಾದೇವಪ್ಪ, ನಿನಗೂ ಫ್ರೀ ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು. ಈಗ ನನಗೂ ಅನುದಾನ ಇಲ್ಲ, ಕಾಕಾ ಪಾಟೀಲ್ಗೂ ಅನುದಾನ ಇಲ್ಲ, ಮಾದೇವಪ್ಪನಿಗೂ ಅನುದಾನ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ.